ತುಲಾರಾಶಿ ಹಾಗೂ ತುಲಾ ಲಗ್ನದವರ ವರ್ಷ ಭವಿಷ್ಯ. ಗುರುಗ್ರಹ ಈ ವರ್ಷ ಮೇ ನಂತರ ಮಿಥುನ ರಾಶಿಗೆ ಬರೋದ್ರಿಂದ ತುಲಾರಾಶಿಯವರ ಭಾಗ್ಯಭಾವಕ್ಕೆ ಬಂದು ಭಾಗ್ಯವನ್ನೇ ಕೊಡ್ತಾರೆ ಅಂತ ಹೇಳಬಹುದು. ಗುರುಬಲ ಅಧಿಕವಾಗಿ ಇರುತ್ತೆ. ಯೋಗಕಾರಕನಂತೆ ಅತ್ಯಂತ ಶುಭ ಫಲವನ್ನೇ ಕೊಡ್ತಾರೆ. ವಿದ್ಯಾರ್ಥಿಗಳಿಗೂ ಹೈಯರ್ ಸ್ಟಡೀಸಲ್ಲಿ ಒಳ್ಳೆ ರ್ಯಾಂಕ್ ತಗೊಳ್ಳೋ ಚಾನ್ಸಸ್ ಇದೆ. ಸಂತಾನಾಭಿವೃದ್ಧಿನೂ ಆಗತ್ತೆ. ಇಷ್ಟು ದಿನ ಪಟ್ಟ ಕಷ್ಟ ಎಲ್ಲ ಕಡಿಮೆ ಆಗಿ ಒಳ್ಳೆ ಕಾಲ ನಿಮಗೆ ಬರುತ್ತೆ. ಶನಿಗ್ರಹ ತುಲಾರಾಶಿಯವರ ಷಷ್ಠಿ ಭಾವದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಹೈಯರ್ ಸ್ಟಡೀಸಲ್ಲಿ ಉತ್ತಮವಾದ ಫಲವನ್ನು ಕೊಡ್ತಾರೆ. ಏಳಿಗೆ ಆಗುತ್ತೆ. ಎಲ್ಲ ಥರದ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೂ ಉತ್ತಮ ರ್ಯಾಂಕನ್ನು ಗಳಿಸ್ತೀರಾ. ರೈತರಿಗೂ ಉತ್ತಮವಾದ ಲಾಭ ಇದೆ ಈ ವರ್ಷ. ಆದರೆ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ತುಲಾರಾಶಿಯವರ ಪಂಚಮ ಭಾವದಲ್ಲಿ ರಾಹು ಗ್ರಹ ಬರ್ತಿರೋದ್ರಿಂದ ಪೂರ್ವ ಪುಣ್ಯ ಬಲಹೀನ ಆಗತ್ತೆ. ಗೋಚಾರದಲ್ಲಿ ಸಂತಾನಕ್ಕೆ ಬಲಹೀನತೆ ಕಾಣಿಸ್ತಿದೆ. ಹಾಗಾಗಿ ನಿಮಗೆ ತೊಂದರೆ ಆದಲ್ಲಿ ನಿಮ್ಮ ಜನ್ಮ ಜಾತಕವನ್ನು ತಜ್ಞರಲ್ಲಿ ತೋರಿಸ್ಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ. ತುಲಾರಾಶಿಯವರ ಲಾಭಭಾವದಲ್ಲಿ ಕೇತು ಸಂಚಾರ ಪ್ರಾರಂಭ ಆದಾಗ, ಅಂದರೆ ಮೇ ನಂತರ ನಿಮಗೆ ಅನುಕೂಲ ಆಗುತ್ತೆ. ಕೇತು ಗ್ರಹ ಇಲ್ಲಿದ್ದಾಗ ನಿಮಗೆ ಅನಿರೀಕ್ಷಿತವಾಗಿ ಹಣ ದೊರಕಬಹುದು. ಕೆಲವೊಮ್ಮೆ ಹಳೆಯ ಬಾಕಿಗಳು ಅಥವಾ ಮರೆತು ಹೋಗಿದ್ದ ಮೂಲಗಳಿಂದ ಧನಲಾಭ ಆಗತ್ತೆ. ಹಾಗೇನೋ ಲಾಭ ಆಗ್ತಿರಬಹುದು, ಆದರೆ ಆ ಲಾಭದಿಂದ ನಿಮಗೆ ತೃಪ್ತಿ ಸಿಗಲ್ಲ. ಲಾಭವಿದೆ, ಆದರೆ ಮನಸ್ಸಿಗೆ ಆನಂದ ಇಲ್ಲ ಅನ್ನೋ ಅನುಭವನೂ ಆಗತ್ತೆ. ತುಲಾ ಲಗ್ನ ಹಾಗೂ ತುಲಾ ರಾಶಿಯವರ ಜನರಿಗೆ ಮಂಡಿ ನೋವಿನ ಸಮಸ್ಯೆ ಬರಬಹುದು, ಜಾಗ್ರತೆಯಿಂದ ಇರಿ. ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರುವಂಥ ಸಂಭವ ಇದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ವಹಿಸಿ. ಇನ್ನು ವೃತ್ತಿ ಜೀವನದ ಬಗ್ಗೆ ಹೇಳೋದಾದರೆ, ಎಲ್ಲ ವರ್ಗದ ಜನರು ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಇಂಕ್ರಿಮೆಂಟ್, ಇನ್ಸೆಂಟಿವ್ಸ್ ಚೆನ್ನಾಗಿ ಸಿಗುತ್ತೆ, ಯಾವ ತೊಂದರೆನೂ ಇಲ್ಲ. ಇನ್ನು ಸಂಬಂಧಗಳ ಬಗ್ಗೆ ನೋಡೋದಾದರೆ, ಈ ವರ್ಷ ತುಲಾರಾಶಿಯವರ ಕುಟುಂಬದಲ್ಲಿ ಇದ್ದಂಥ ಕಲಹಗಳು ಕಡಿಮೆ ಆಗತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡ್ತೀರಾ. ಅತ್ಯಂತ ನೆಮ್ಮದಿಯಾದ ಜೀವನವನ್ನು ಈ ವರ್ಷ ನೀವು ನಡೆಸ್ತೀರಾ. ಆಸ್ತಿ ವಿಚಾರವಾಗಿ ಹೇಳೋದಾದರೆ, ತುಲಾರಾಶಿಯವರಿಗೆ ಈ ವರ್ಷ ಸ್ವಂತ ಮನೆಯಲ್ಲಿ ವಾಸ ಮಾಡೋ ಯೋಗ ಇದೆ. ಆದರೆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಗಲಾಟೆಗಳು, ಕಲಹಗಳು ನಡೆಯುತ್ತೆ. ಹುಷಾರಾಗಿ ಅದೆಲ್ಲವನ್ನು ಬಗೆಹರಿಸ್ಕೊಳ್ಳಿ. ಪ್ರಮುಖ ಸಲಹೆಗಳು. ಈ ವರ್ಷ ತುಲಾರಾಶಿಯವರ ಅದೃಷ್ಟದ ಬಾಗಿಲು ತೆರೀತಿದೆ ಅಂತಾನೆ ಹೇಳಬಹುದು. ಅದನ್ನು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ಳಿ. ವೃದ್ಧರಿಗೆ, ವಯಸ್ಸಾದವರಿಗೆ, ಮನೆಯಲ್ಲಿರೋ ಹಿರಿಯರಿಗೆ ಕೈಲಾದಂತಹ ಸಹಾಯ ಮಾಡಿ. ಸಾಧ್ಯವಾದಾಗಲೆಲ್ಲ ಹರಿಯುವ ನೀರಲ್ಲಿ ಸ್ನಾನ ಮಾಡಿ. ಅದು ಹೊಳೆ, ನದಿ, ಸಮುದ್ರ ಯಾವುದಾದ್ರೂ ಆಗಿರಬಹುದು. ಪರಿಹಾರ: ನವನಾಗ ಸ್ತೋತ್ರ ಪಠನೆ ಮಾಡಿ. ಕಪ್ಪು ಬಣ್ಣದ ಆಕಳಿಗೆ ಅಥವಾ ಕಾಗೆಗಳಿಗೆ ಆಹಾರವನ್ನು ಕೊಡಿ. ಶಿವನ ದೇವಸ್ಥಾನಕ್ಕೆ ಉಪ್ಪು ಅಥವಾ ಬೆಲ್ಲವನ್ನು ದಾನ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.